ಹಾಯ್ ಫ್ರೆಂಡ್ಸ್, ನಮ್ಮ ಸೋನಿದು ಎಂಗೇಜ್ಮೆಂಟ್ ಸ್ಯಾರಿಗಳನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಆಕೆ ಯಾವ ಥರ ಬ್ಲೌಸನ್ನ ಸ್ಟಿಚ್ ಮಾಡಿಸಿದ್ಲು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದರಲ್ಲಿ ಎರಡು ಸಾರಿ ಇರುತ್ತಲ್ವ, ಒಂದು ಹಸಿರು ಸೀರೆ ಕುಂಕುಮ ಸೀರೆ ಅಂತ ಒಂದಿರುತ್ತೆ, ಹಾಗೆ ಇನ್ನೊಂದು ಸ್ಟೇಜ್ ಮೇಲೆ ಒಂದು ಸಾರಿ ಇರುತ್ತಲ್ಲ, ಎರಡು ಸಾರಿ ಇರುತ್ತೆ. ಹಾಗಾಗಿ ಫಸ್ಟ್ ಸಾರಿ ಬಂದುಬಿಟ್ಟು ಗ್ರೀನ್ ತೊಗೊಳ್ಳೇಬೇಕು, ಆವಾಗ ಸ್ವಲ್ಪ ಆದರೂ ಗ್ರೀನ್ ಇರಬೇಕು ಅಂತಾರೆ. ಹಾಗಾಗಿ ನಾವು ಗ್ರೀನ್ ತೊಗೊಂಡ್ವಿ. ಗ್ರೀನ್ ಈ ಥರ ಇದೆ. ಅದಕ್ಕೆ ಅದರ ಈ ಸ್ಯಾರಿ ಒಳಗಿಂದ ಬ್ಲೌಸ್ ಹಾಕಿ ಸ್ಟಿಚ್ ಮಾಡಿಸಿಲ್ಲ, ಸಪ್ರೇಟ್ ಬ್ಲೌಸ್ ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿಸಿದಾಳೆ ಇದನ್ನು. ಈ ಥರ ವರ್ಕ್ ಇದೆ ನೋಡಿ ಇದು. ಈ ಥರ ಸಿಂಪಲ್ಲಾಗಿ, ಅಂದರೆ ಬೇಗ ಫಿಕ್ಸ್ ಆಗಿಬಿಟ್ಟಿತ್ತು ಡೇಟು, ಹಾಗಾಗಿ ಇದೇ ವರ್ಕಿಂಗ್ ಮ್ಯಾಚು ಆಗುತ್ತೆ ಬಾರ್ಡ್ರಿಗೆ, ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ನೆಕ್ಕಿಗೆ ಸಿಂಪಲ್ ನೆಕ್ ಇಟ್ಕು ಇಟ್ಟು ಈ ಥರ ಒಂದು ಕಸಿದ ಈ ಥರ ಡಿಸೈನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಮಾಡಿಸಿ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ಲು. ಹಾಗಾಗಿ ಇಲ್ಲಿದೆ ನೋಡಿ, ತೋಳಿಗೆಲ್ಲ ಈ ಥರ ಫುಲ್ ವರ್ಕ್ ಬಂದಿದೆ. ಈ ಸಾರಿಗೆ ನೋಡಿ ಇಲ್ಲಿ ಬಾರ್ಡ್ರ್ ಬಂದುಬಿಟ್ಟು ಈ ಥರ ಇದೆ, ಇದಕ್ಕೆ ಇದು ಮ್ಯಾಚ್ ಆಗಿಬಿಡ್ತು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಇದು ಒಂದು ಬ್ಲೌಸು, ಆಮೇಲೆ ಸಾರಿ. ಇದು ಸಾರಿ ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಫಸ್ಟು ಅವಳು ಗ್ರೀನ್ ಕಲರ್ ಸ್ಯಾರಿನೇ ಒಲ್ಲ ನನಗೆ ಬೇಡ ಅಂತ ಇದ್ಲು. ಬಟ್ ಈ ಸ್ಯಾರಿ ನೋಡಿದ ತಕ್ಷಣ ಆಯಿತು ಓಕೆ ಮಾ ತಗೋ ಅಂತಂತಂದರು ನಮ್ಮ ಸಿಸ್ಟರ್ಗೆ. ಹಾಗಾಗಿ ನಮ್ಮ ಸಿಸ್ಟರು ನಾವು ಕೂಡಿಸಿ ಚಾಯ್ಸ್ ಮಾಡಿ ಈ ಸ್ಯಾರಿ ತೊಗೊಂಡ್ವಿ. ಬಟ್ ಈ ಸ್ಯಾರಿ ಉಟ್ಕೊಂಡಿಂದ ಗೊತ್ತಾಯಿತು ಅವಳಿಗೆ ಈ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಮತ್ತು ಈ ಸ್ಯಾರಿನ ತುಂಬ ಇವಾಗಂತೂ ಈ ಸ್ಯಾರಿ ತುಂಬ ಲೈಕ್ ಪಡ್ತಾ ಇದ್ದಾಳೆ. ಹಾಗೆ ಅಷ್ಟು ಚೆನ್ನಾಗಿ ಕೂಡ ಕಾಣಿಸುತ್ತೆ ಈ ಸ್ಯಾರಿ ವೇರ್ ಮಾಡಿದಾಗ, ತುಂಬ ಚೆನ್ನಾಗಿ ಅಂದರೆ ಸ್ಟ್ರೆಚಬಲ್ ಅಂತಾರಲ್ಲ ಆ ಥರ ಕೊಡುತ್ತೆ. ಮತ್ತು ಈ ಸ್ಯಾರಿಗೆ ನಾವು ತುಂಬಾ ಪ್ರೈಸ್ ಕೊಟ್ಟಿಲ್ಲ, ಹದಿನೈದು ನೂರು ರೂಪಾಯಿ, ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀವಿ ಅಷ್ಟೇ ಇದಕ್ಕೆ. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಈ ಥರ ನೋಡಿ ಬಾರ್ಡ್ರ್ ಗಿರ್ಡ್ರ್ ಎಷ್ಟು ಚೆನ್ನಾಗಿ ಬಂದಿದೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ green colour sari. First green colour sari ಕೊಡಲೇಬೇಕಲ್ವ, ಹಾಗಾಗಿ ಗ್ರೀನ್ ಕಲರ್ ಸ್ಯಾರಿ ತೊಗೊಂಡ್ವಿ. ನೆಕ್ಸ್ಟು ಸ್ಟೇಜ್ ಮೇಲೆ ಫಂಕ್ಷನ್ ಇರುತ್ತೆ, ಅಲ್ಲಿ ಹೋಗಬೇಕಲ್ಲ, ಹೋಗೋದಕ್ಕೋಸ್ಕರ ಈ ಥರ ಎಲ್ಲೋ ಸ್ಯಾರಿ ಗ್ರ್ಯಾಂಡ್ ಸ್ಯಾರಿ ತೊಗೊಂಡ್ವಿ. ಇವಾಗ ಅಂತಾಳೆ ಈ ಸ್ಯಾರಿಗಿಂತ ಗ್ರೀನ್ ಕಲರ್ ಸ್ಯಾರಿನೇ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾಳೆ ನಮ್ಮ ಸೋನು. ಇದು ನೋಡಿ ಈ ಥರ ಬಾರ್ಡ್ರ್ ಬರುತ್ತೆ, ಈ ಕಲರ್ ಬೇರೆ ಕಾಣಿಸ್ತಾ ಇದೆ ಇದರಲ್ಲಿ, ಡಾರ್ಕ್ ಪಿಂಕ್ ಇದೆ ಇದು, ಇದು ಯೆಲ್ಲೋ ಬರುತ್ತೆ, ಈ ಥರ ಬರುತ್ತೆ. ಈ ಸ್ಯಾರಿಗೆ ಬಂದು ತ್ರೀ ತೌಸಂಡ್ ಕೊಟ್ವಿ. ಅದು ಚೆನ್ನಾಗಿದೆ ಸ್ಯಾರಿ ಮಾತ್ರ, ತುಂಬ ಚೆನ್ನಾಗಿದೆ. ಇದ್ರದ್ದು ಪಲ್ಲು ಬಂದುಬಿಟ್ಟು ಈ ಥರ ಬರುತ್ತೆ. ಇದ್ರ ಪಲ್ಲು ಈ ಥರ ಬರುತ್ತೆ ನೋಡಿ, ಇದ್ರ ಪಲ್ಲು ಬಂದು ಈ ಥರ ಬರುತ್ತೆ. ಆವಾಗ ನಮ್ಗೆ ಟೈಮು ಕೂಡ ಜಾಸ್ತಿ ಇರಲಿಲ್ಲ, ಹಾಗಾಗಿ ಇದ್ರದ್ದು ಬ್ಲೌಸ್ ಸ್ಟಿಚಿಂಗು ಈ ಥರ ಮಾಡಿಸ್ಬಿಟ್ಟೆ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಇದು ತುಂಬ ಲುಕ್ಕಾಗಿ ಕಾಣಿಸ್ತಾ ಇತ್ತು ಅವಳಿಗೆ ಈ ಸ್ಯಾರಿ ವೇರ್ ಮಾಡಿದಾಗ. ಸ್ಯಾರಿ ಚೆನ್ನಾಗಿದೆ.
ಇದ್ರದ್ದು ಬ್ಲೌಸು ಈ ಥರ ಸ್ಟಿಚ್ ಮಾಡಿಸಿದಾಳೆ ನೋಡಿ. ಈ ಥರ ಬ್ಯಾ ಬ್ಯಾಕೆಲ್ಲ ಈ ಥರ ವರ್ಕ್ ಮಾಡಿಸಿದಾಳೆ. ಅದನ್ನು ಗಡ್ಬಡಿಯಲ್ಲೇ ಅಂತ ಹೇಳ್ತಾರಲ್ಲ ನಮ್ಮ ಬಿಜಾಪುರ ಸೈಡು, ಹಾಗೆ ಒಂದು ಟೂ ಡೇಸ್ ಟೈಮ್ ಇತ್ತು ಅಷ್ಟೇ. ಬಟ್ ಹಿಂದಿನ ಡೇ ಹೋಗಿ ಕೊಟ್ಟು ಬಂದಿದ್ವಿ, ಕೊಟ್ಟು ಮಾಡಿಕೊಡಂದ್ವಿ. ತುಂಬ ಚೆನ್ನಾಗೇ ಮಾಡಿಕೊಟ್ರು ಬಿಡಿ. ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತಂದರು, ಆದರೂ ಪರವಾಗಿಲ್ಲ ಮಾಡಿಕೊಡಿ ಅಂತ ಹೇಳಿದ ತಕ್ಷಣ ಮಾಡಿಕೊಟ್ರು. ಈ ಥರ ವರ್ಕ್ ಮಾಡಿಸಿದ್ದು ನೋಡಿ, ಈ ಥರ ಬ್ಯಾಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ ವರ್ಕು. ತೋಳಿಗೆ ಬಂದುಬಿಟ್ಟು ಈ ಥರ ಡಿಸೈನ್ ಬರುತ್ತೆ, ಫುಲ್ಲು ಈ ಥರ ಬರುತ್ತೆ ನೋಡಿ ಡಿಸೈನ್. ಹೇಗಿದೆ ನೋಡಿ, ಫುಲ್ ಡಿಸೈನ್ ಬಂದುಬಿಟ್ಟು ಈ ಥರ ಬರುತ್ತೆ. ನನಗಂತೂ ಲೈಕ್ ಆಗಿದೆಪ್ಪ, ನಿಮಗೆ ಲೈಕ್ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಸಿಂಪಲ್ಲಾಗಿ ಎರಡು ಕಸಿ ಮಾಡಿಸಿದ್ದು ಅಷ್ಟೇ. ಫ್ರಂಟ್ ಒಂದು ಸೈಡ್ ಬಂದುಬಿಟ್ಟು ಅದೇ ಡಿಸೈನು ಈ ಥರ ಬಂದಿದೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you.